ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ವಾರ್ಡ್ಗಳಲ್ಲಿ ಸಮಸ್ಯೆಗಳು ಇದ್ದು, ಆ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸುಮಾರು ಒಂದು ವರ್ಷದಿಂದ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಜಯಣ್ಣ ಅವರಿಗೆ ವಾರ್ಡ್ನ ಸದಸ್ಯರಾದ ನಾವು ಸಮಸ್ಯೆಗಳನ್ನು ಹೇಳಿದರೆ ಅದಕ್ಕೆ ನಿರ್ಲಕ್ಷ್ಯ ತೋರುತ್ತಾ ಸರ್ವಾಧಿಕಾರಿಯಂತೆ ವರ್ತಿಸುತ್ತಾರೆ. ಅದೇನು ಕಾರಣ ಗೊತ್ತಿಲ್ಲ. ಕೂಡಲೇ ಅವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರುಗಳು ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸಲ್ಲಿಸಿ ಪುರಸಭೆ ಸದಸ್ಯರಾದ ಎಲ್ ಎಚ್ ಶಿವಕುಮಾರ್ ಮಾತನಾಡಿ, ಪುರಸಭೆಯ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಕಳೆದ ಫೆಬ್ರವರಿ ತಿಂಗಳಲ್ಲಿ ಜಿಂದಾಲ್ ಸಂಸ್ಥೆಯಿಂದ ಲೈಟ್ಗಳನ್ನು ವಿತರಿಸಿದ್ದು, ಇಲ್ಲಿಯವರೆಗೂ ಲೈಟ್ ಹಾಕಿಸಿಲ್ಲ. ಯಾಕೆ ಹಾಕಿಸಿಲ್ಲ ಎಂದು ಕೇಳಿದರೆ ನೀವುಗಳು ಅರ್ಜಿ ಕೊಡಿ ಹಾಕಿಸೋಣ ಎಂದು ಆ ರೀತಿಯ ಉತ್ತರ ಕೊಡುತ್ತಾರೆ. ಪಟ್ಟಣದಲ್ಲಿ ಮಲೇರಿಯಾ, ಡೆಂಗ್ಯೂ, ಕಾಲರದಂತಹ ಕಾಯಿಲೆಗಳು ಹೆಚ್ಚುತ್ತಿದ್ದು, ಇದರ ಬಗ್ಗೆ ದಿನಪತ್ರಿಕೆಗಳಲ್ಲಿ ವರದಿಗಳು ಬರುತ್ತಿವೆ ಎಂದು ಸದಸ್ಯರು ಹೇಳಿದರೆ ಅದಕ್ಕೆ ಪೇಪರ್ನವರು ಏನ್ರಿ ಬರೀತಾರೆ ಬಿಡ್ರಿ, ಅದಕ್ಕೆ ತಲೆ ಕೆಡಿಸಿಕೊಳ್ಳೋಕೆ ಆಗುತ್ತಾ ಎಂದು ಉತ್ತರ ಕೊಡುತ್ತಾರೆ. ಹಾಗೆ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪುರಸಭೆ ಕಾರ್ಯಾಲಯದ ಪರಿಸರ ಅಭಿಯಂತರಾದ ಅನ್ನಪೂರ್ಣ ಹಾಗೂ ಮುಖ್ಯಾಧಿಕಾರಿ ಜಯಣ್ಣ ಅವರ ನೇತೃತ್ವದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಒಂದನೇ ವಾರ್ಡ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಆ ಕಾರ್ಯಕ್ರಮಕ್ಕೆ ಬಿಜೆಪಿ ಸದಸ್ಯರನ್ನು ಮಾತ್ರ ಕರೆದು ಇನ್ನುಳಿದ ಗೌರವಾನ್ವಿತ ಯಾವೊಬ್ಬ ಸದಸ್ಯರನ್ನು ಕರೆದಿರುವುದಿಲ್ಲ. ಇದರ ಬಗ್ಗೆ ಕೇಳಿದರೆ ಅನ್ನಪೂರ್ಣ ಅವರು ಆ ರೀತಿಯ ಉತ್ತರವನ್ನು ಕೊಡುತ್ತಾರೆ. ಅದರಂತೆ ಹದಿಮೂರು ಮತ್ತು ಹದಿನಾಲ್ಕನೇ ವಾರ್ಡ್ನಲ್ಲಿ ಪರಿಸರ ದಿನಾಚರಣೆ ಜಾಗೃತಿ ಕಾರ್ಯಕ್ರಮ ನಡೆದಿದ್ದು, ಆ ವಾರ್ಡ್ನ ಸದಸ್ಯರ ಗಮನಕ್ಕೂ ತರದೆ ಮತ್ತು ಕಾರ್ಯಕ್ರಮಕ್ಕೂ ಆಹ್ವಾನಿಸದೆ ಅವಮಾನಿಸಿದ್ದಾರೆ. ಚುನಾಯಿತ ಪುರಸಭೆ ಸದಸ್ಯರಾದ ನಮಗೆ ಈ ರೀತಿಯಾಗಿ ಅಗೌರವವನ್ನು ತೋರುತ್ತಾ ವಾರ್ಡ್ನ ಸಮಸ್ಯೆಗಳ ಬಗ್ಗೆ ಹೇಳಿದ್ದರೂ ಸಹ ಮಾಡದೆ ಸರ್ವಾಧಿಕಾರಿಯಂತೆ ವರ್ತಿಸುತ್ತಿದ್ದಾರೆ ಎಂದರೆ ಇನ್ನು ಜನಸಾಮಾನ್ಯರು ತಮ್ಮ ಸಮಸ್ಯೆಗಳನ್ನು ಇವರ ಹತ್ತಿರ ಹೇಳಿದರೆ ಇವರುಗಳು ಯಾವ ರೀತಿಯಾಗಿ ವರ್ತಿಸಿರಬಹುದು ನೀವೇ ಯೋಚಿಸಿ ಎಂದು ಹೇಳಿದರು. ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರು ಸಂಡೂರು ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣ ಮತ್ತು ಪರಿಸರ ಅಭಿಯಂತರಾದ ಅನ್ನಪೂರ್ಣ ಅವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಈ ಮೂಲಕ ಮನವಿಯನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ವರದಿಗಾರರು Raju Palegar, A to Z news, Sandur taluk.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಒಂದು ಕಾರಣ ಅಂತಂದ್ರೆ, ಈ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥವರು ಆ, ಪ- ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡಿದ್ದಾರೆ ಸಂಡೂರ್ ಟೌನ್ ಅಲ್ಲಿ. ಅದು ಆ, ಒಂದನೇ ವಾರ್ಡಲ್ಲಿ ಮಾಡಿದ್ದಾರೆ. ಪುರಸಭೆಯ ಸದಸ್ಯರಿಗೆ ಯಾವುದೇ ಒಂದು ಆಹ್ವಾನ ಇಲ್ಲ, ಈ, ಆ, ಯಾವುದೇ ಒಂದು ಇಂಟಿಮೇಷನ್ ಇಲ್ಲ ಇಲ್ದೇನೆ ಬಿಜೆಪಿ ಒಂದೇ ವಾರ್ಡ್ನಲ್ಲಿ ಮಾಡಿದ್ದಾರೆ. ಆ ವಾರ್ಡಿನ ಸದಸ್ಯರ ಜೊತೆಗೆ ಬಿಜೆಪಿ ಸಂಚಾಲಕರ ಆ, ಸಹ ಭಾಗವಹಿಸಿದ್ದಾರೆ. ಇಲ್ಲ, ನನಗೆ ಇಲ್ಲಿ ಏನು ಪ್ರಶ್ನೆ ಬರ್ತದೆ ಅಂದ್ರೆ, ಅವರು ಎರಡು ಸರಿ ಇಲ್ಲಿ ಪರಿಸರ ದಿನಾಚರಣೆಯನ್ನು ಟೌನ್ ಅಲ್ಲಿ ಮಾಡಿದ್ರು ಸಹ ಬಿಜೆಪಿ ವಾರ್ಡನ್ನೇ ಸೆಲೆಕ್ಷನ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ನಮ್ಮ ಕಾಂಗ್ರೆಸ್ ಸದಸ್ಯರನ್ನ ಆಹ್ವಾನ ಮಾಡಿಲ್ಲ. ಅವರು ಒಂದು ಏಕ ನಿಲುವನ್ನ ತಗೊಂಡು ಅಧಿಕಾರಿಗಳು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ, ನಮ್ಮ ಕಾಂಗ್ರೆಸ್ ಸದಸ್ಯರಿಗೆ ಯಾವುದೇ ತರನಾದ ಒಂದು ಗೌರವ ಸಹ ಕೊಡ್ತಾ ಇಲ್ಲ ಮುಖ್ಯಾಧಿಕಾರಿಗಳು. ಆ, ಏಕಪಕ್ಷೀಯವಾಗಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಇಲ್ಲಿ. ಇದರ ಉದ್ದೇಶ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಇಲ್ಲಿ ಪ್ರೆಸ್ ಮೀಟ್ ಅನ್ನ ಕರೆದು ನಾವು ನಮ್ಮ ಅಹವಾಲುಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಇಪ್ಪತ್ಮೂರು ಸದಸ್ಯಗಳು ಹಾಜರಿರ್ಬೇಕಾದ್ರೆ ಈಗ ಈ ಬಿಜೆಪಿ ಪಕ್ಷದನ್ನ ಕರೆಯುವಂತ ಉದ್ದೇಶ ಏನಿತ್ತು? ಇವರು ಒಬ್ಬ ಗವರ್ಮೆಂಟ್ ಆಫೀಸರ್ ಆಗಿ ಇಲ್ಲಿ ಈಗ ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕು ಅವರು. ಈಗ ಪಕ್ಷದ ಒಂದು ಒಂದು ಪಕ್ಷದ ಮೇಲೆ ಒಲವಿಟ್ಕೊಂಡು ಇನ್ನೊಂದು ಪಕ್ಷದವ್ರನ್ನ ಗಣನೆಗೆ ತಗೊಳ್ದೆ ಮಾಡೋ ಸರಿನಾ ಇದು?
ಸರ್, ನಾನು ನಿಮ್ಮ ಮುಖಾಂತರ ಒಂದೇ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮುಖ್ಯಾಧಿಕಾರಿಗಳು ಸ್ಟಾರ್ಟಿಂಗ್ ಬಂದಾಗ ಯಾವ ತರ ಎಲ್ಲರ ಜನಕ್ಕೆ ಸ್ಪಂದನೆ ಮಾಡ್ತಿದ್ರು, ಅದು ಬರ್ತಾ ಬರ್ತಾ ಏನಾಯ್ತೇನೋ ಅವರು ಇದು ಯಾವ ಸದಸ್ಯರಿಗೆ ರೆಸ್ಪಾನ್ಸ್ ಮಾಡೋದಿರ್ಲಿ, ಅವ್ರ ಆಫೀಸಿಗೆ ಬರೋದಿರ್ಲಿ, ಆಮೇಲೆ ಯಾವ್ದು ಫಂಕ್ಷನ್ ಇರ್ಲಿ, ಇನ್ನೊಂದಿರ್ಲಿ, ಇನ್ವೈಟ್ ಮಾಡೋದು, ಸದಸ್ಯರು ಇಪ್ಪತ್ಮೂರು ಜನ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಇಲ್ಲಿ ಬೇಡ. ಅವ್ರ ಮುಖ್ಯಾಧಿಕಾರಿ ಇದಾರಲ್ಲ, ಎಲ್ಲರಿಗೂ ಕರ್ಕೊಂಡು ಎಲ್ಲ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು. ಆ ಕೆಲಸ ಆಗ್ತಾ ಇಲ್ಲ. ನಿಮ್ಮ ಮುಖಾಂತರ ನಾನೇನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಎ ಸಿ ಅವ್ರ ಗಮನಕ್ಕೆ ಈಗಲೇ ನಮ್ಮ ಬಾಡಿ ಇಲ್ಲ, ಆದಷ್ಟು ಬೇಗ ಬಾಡಿ ಆಗ್ಬೇಕಂತ ನಾವು ಹೇಳ್ತಾ ಇದೀವಿ. ಅಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಅದು ಆಗ ತನಕ ಎ ಸಿ ಅವರಿಗೆ ನಾವು ನಿಮ್ಮ ಮುಖಾಂತರ ಹೇಳೋದೇನಂದ್ರೆ, ಇವ್ರ ಮೇಲೆ ಒಳ್ಳೆ ಇಮಿಡಿಯೇಟ್ ಎಫೆಕ್ಟ್ ಆಗಂತ ಒಂದು ಕ್ರಮ ತಗೊಂಡು ಅದು ಏನಾದ್ರೂ ಒಂದು ಆಗಿ ಜನರಿಗೆ ಒಳ್ಳೇದಾಗ ಕೆಲಸ ಆಗ್ಬೇಕು.
ತ್ವರಿತವಾಗಿ ಇವಾಗ ಇಪ್ಪತ್ತು ವರ್ಷ ತಾಂಬ ಅಂತಂದ್ರೆ, ಅಂದ್ರೆ ಇವ್ರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು, ಯಾವ್ದು ಎಂಟ್ರಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಹೋದ ವರ್ಷದ ಇವ್ರ ಹತ್ರ ಎಂಟ್ರಿ ಇದೆಯಲ್ಲ, ನಾನು ಕೇಳ್ತಾ ಇದೀನಿ ಅಂತ ನಿಮ್ ಮುಖಾಂತರ ಹವಾಲ ಆಗ್ತಾ ಇದೀನಿ ಚೀಫ್ ಆಫೀಸರ್ಗೆ.
ಈಗ ರಿನ್ಯೂವಲ್ ಕೊಡ್ತಾರೆ, ಫಾರಂ ತ್ರೀ ರಿನ್ಯೂವಲ್. ಈಗ ಒಬ್ಬ ಅಧಿಕಾರಿ ಎಲ್ಲ ದಾಖಲೆ ಚೆಕ್ ಮಾಡಿ ಒಂದು ಫಾರಂ ತ್ರೀ ತಗೊಂಡಿರ್ತಾರೆ. ಅದಕ್ಕೆ ಮತ್ತೆ ಈ ವರ್ಷ ಮತ್ತೆ ರಿನ್ಯೂವಲ್ ಬೇಕಾಗ್ತದೆ. ಅವಾಗ ಮತ್ತೆನೂ ಅದನ್ನ ಆ ದಾಖಲೆಗಳನ್ನು ಮತ್ತೆ ಪರಿಶೀಲನೆ ಮಾಡೋದು, ಮತ್ತೆ ಅದನ್ನ ಇದು ವೆರಿಫಿಕೇಶನ್ ಮಾಡಿ ಅದನ್ನ ಮೂರು ತಿಂಗಳು ಆರು ತಿಂಗಳು ಸತಾಯಿಸ್ತಾರೆ.
ಅದ ಅದೇ ಅದನ್ನೇ ನಾವು ನಿಮ್ಗೆ ಕೇಳ್ತಾ, ಯಾಕಂತಂದ್ರೆ ಇವಾಗ ಹದಿನೈದು ದಿನ ಒಂದ್ ತಿಂಗಳು ಹೋದ ಹೋದ್ ಮಾರ್ಚ್ ತಗೊಂಡಿರ್ತಾರೆ ಫಾರಂ ತ್ರೀ, ಅವಾಗೆಲ್ಲ ಚೆಕ್ ಮಾಡಿ ಕೊಟ್ಟಿರ್ತಾರೆ ತಾನೆ.
ಯಾಕೆ?
ಮತ್ತೆ ಇವಾಗೂ ಮತ್ತೆ ಎಲ್ಲ ದಾಖಲೆ ಕೊಡ್ಬೇಕಂತಂದ್ರೆ ಅವ್ರ ಹತ್ರ ದಾಖಲೆಗಳು ಮೇಂಟೈನ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಿರ್ತಾರೆ ಅನ್ನೋದು ಅಧಿಕಾರಿಗಳು? ನೀವೇನ್ ಮಾಡ್ತಿದ್ದೀರಾ ಅಧಿಕಾರಿ ಕೇಳ್ತಾ ಇಲ್ಲ ಅಂತಂದ್ರೆ ಇದು ನಮ್ಗೆ ಕ್ವಶನ್ ಆಗಿದೆ. ಆಮೇಲೆ ಇಷ್ಟು ದಿನ ಟ್ಯಾಕ್ಸ್ ಕಟ್ಟಿದಾರಲ್ಲ, ಹೋದ ಆಯ್ತು ನೀವು ಬಂದಾಗಿಂದ ಆ ಇಪ್ಪತ್ತು ವರ್ಷ ತಗೊಂತಿದ್ದೀರಾ, ಇದಕ್ಕಿಂತ ಮುಂಚೆ ಚೀಫ್ ಆಫೀಸರ್ ಯಾಕೆ ಕೇಳಿಲ್ಲ? ನೀವೇ ಕೇಳ್ತಾ ಇದ್ದೀರಿ ಇಪ್ಪತ್ತು ವರ್ಷ ತಾಂಬ ಅಂತ. ಹಂಗಾರೆ ಅವರೆಲ್ಲ ಏನ್ ಮಾಡಿದಾರೆ? ಹಂಗ ಅವರೆಲ್ಲ ಹಗರಣ ಮಾಡಿದಾರ ನಿಮ್ ಪ್ರಕಾರ? ಅದು ನಾನು ಇವಾಗ ಕ್ವಶನ್ ಮಾಡ್ತಾ ಇದ್ದೀನಿ ಇವಾಗ.
ಸುಮಾರು ನಲವತ್ತು ವರ್ಷದ ಮೂವತ್ತು ವರ್ಷದ ಟ್ಯಾಕ್ಸ್ ತಗೊಂಬರ್ರಿ ಅಥವಾ ಅದು ಮೂಲ ದಾಖಲೆಗಳು ತಗೊಂಬರ್ರಿ ಅಂತ ಹೇಳ್ತಾರೆ. ಸೊ ಅವರು ಜನರು ತಿರುಗಾಡಿ ತಿರುಗಾಡಿ ಬೇಸತ್ತು ಏನಪ್ಪ ಇದು ಮುನ್ಸಿಪಾಲ್ಟಿನೋ ಅಥವಾ ಏನೋ ಬೇರೆ ಇದನೋ ಅಂತ ಅನ್ನೋ ಮಾತು ಕೇಳಿ ಕೇಳಿ ಬರ್ತಾ ಇದೆ.
ಇದ್ರ ಬಗ್ಗೆ ನಾವು ಮುಖ್ಯಾಧಿಕಾರಿಗಳಿಗೆ ಕೇಳಿದ್ವಿ. ಮುಖ್ಯಾಧಿಕಾರಿಗಳು ಹೇಳ್ತಾರೆ, ನಾವು ಕೇಳಿದ್ವಿ, ಏನಂತ ಕೇಳಿದ್ವಿ, ಎಲ್ಲಾ ಕೌನ್ಸಿಲರ್ಸ್ ಎಲ್ಲಾ ಸದಸ್ಯರು ಸೇರಿ, ಅಲ್ಲ ಸರ್ ಇದು ಏನು ಆದೇಶ ಐತಾ, ಡಿ ಸಿ ಆದೇಶ ಐತಾ, ಅಥವಾ ಏನನ್ನ ಇಲಾಖೆಯಿಂದ ಆದೇಶ ಕಳಿಸಿದಾರ ಇಪ್ಪತ್ತು ವರ್ಷ ಟ್ಯಾಕ್ಸ್ ಕಲೆಕ್ಟೆಡ್ ಮಾಡ್ಕೋಬೇಕು ಅಂತ ಹೇಳಿ. ಹಿಂದಿರ್ತಕ್ಕಂಥ ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವು ಅವ್ ಯಾವಕ್ಕೂ ಪಟ್ಟ ಇಲ್ಲ, ಅದು ಹಿಂದೆ ನಡೆದಿರ್ತಕ್ಕಂಥದ್ದು ಏನಿದೆ ಅದು ಅದು ನಿಮ್ಮ ಕರ್ತವ್ಯ, ಅದು ನೀವು ಮಾಡ್ಕೋಬೇಕಂತ ಹೇಳಿದ್ರೆ ಆರ್ಕೆ ಉತ್ತರ ಕೊಡ್ತಾರೆ. ಆರ್ಕೆ ಉತ್ತರ ಕೊಟ್ಟು ಏ ಇಲ್ಲ ರೀ ಅದನ್ನ ತರಲೇಬೇಕು, ಇಲ್ಲಾಂದ್ರೆ ಮಾಡಕ್ ಆಗಲ್ಲ, ನಾವು ಮಾಡೋದು ಇಲ್ಲ ಅಂತಂದು ಹೇಳ್ತಾರೆ. ಆಮೇಲೆ ಮೂರ್ ವರ್ಷ ನಾಲ್ಕು ವರ್ಷದ್ದು ಕಡಿಮೆ ಇದ್ರು ಕೂಡ ಅವ್ರು ಹುಡುಕಿ ಹುಡುಕಿ ತರ್ತಕ್ಕಂಥ ಪರಿಸ್ಥಿತಿ ಇವತ್ತು ಮುಖ್ಯಾಧಿಕಾರಿಗಳು ಮಾಡಿದ್ದಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.